ಭೂಲೋಕದಲ್ಲೇ ಸ್ವರ್ಗ ಇದೆ ಅಂದ್ರೆ ನಂಬ್ತಿರಲ್ಲ. ಅಲ್ಲೊಂದು ಗ್ರಾಮ ಇದೆ, ಆ ಗ್ರಾಮದ ಒಂದು ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಒಂದು ಗ್ರಾಮ, ಅಲ್ಲಿಂದ ನಾನು ಹತ್ಕೊಂಡು ಬಂದಿದ್ದು ಬಸ್ಸಲ್ಲಿ. ಇಲ್ಲಿ ಬಂದು ಇಲ್ಲಿಂದ ಬಂದು ಇಲ್ಲಿ ಸೀದಾ ಈ ಮನೆಯಲ್ಲಿ ಸ್ಟೇ ಆಗ್ತಾ ಇದ್ದೀನಿ. ಚೆನ್ನಾಗಿದೆಯಲ್ಲ, ಭಾಳ ಒಂದು 25 ವರ್ಷಗಳು ಹಳೆಯದಾದಂಥ ಒಂದು ಮನೆ ಅಂತ ಇದು. ಭಾಳ ಖುಷಿ ಆಯಿತು ಕೇಳೋಕ್ಕೆ. ಇದೇ ಅಡುಗೆ ಕೋಣೆ ಹೇಗಿದೆ ಹೇಳಿ? ತುಂಬ ಚೆನ್ನಾಗಿದೆಯಲ್ಲ. ಕದಂಬಸ್ the great Himalayan national ಪಾರ್ಕ್ನ ಮುಗಿಸ್ಕೊಂಡು ಇಲ್ಲಿ ಒಂದು ಹಿಮಾಚಲ ಪ್ರದೇಶನ ಗ್ರಾಮದಲ್ಲಿ ಬಂದೆ. ಲೋಕಲ್ ಮನೇಲಿದ್ದೀನಿ ನಾನು. ಸ್ಟೇ ಆಗಿರುವಂಥ ಮನೆ ಇದು. ತುಂಬ ಚೆನ್ನಾಗಿದೆಯಲ್ಲ, ಪೂರ್ತಿ ಮರದಿಂದ ಮಾಡಿರುವಂಥದ್ದು. ಸಿಕ್ಕಾಪಟ್ಟೆ ಮಳೆ ಬಂತು ನಾನು ಬಂದ ತಕ್ಷಣ. ಇವಾಗ ತಾನೇ ಮಳೆ ನಿಲ್ತು. ಮಳೆ ನಿಂತಿದ ತಕ್ಷಣ ನನ್ನ ಹಿಂದ್ಗಡೆ ಒಂದು ಅದ್ಭುತವಾದಂಥ ಒಂದು ವ್ಯೂ ಇದೆ ಕದಂಬಾಸ್. ನೋಡಿ, ಭೂಲೋಕದಲ್ಲೇ ಸ್ವರ್ಗ ಇದೆ ಅಂದ್ರೆ ನಂಬ್ತಿರಲ್ಲ, ನಂಬ್ಲೇಬೇಕು. ಈ ದೃಶ್ಯ ನೋಡ್ಮೇಲೆ ನೀವಂತೂ ನಂಬ್ಲೇಬೇಕು ಕಣ್ರಿ. ಎಷ್ಟು ಸುಂದರವಾಗಿದೆ ನೋಡಿ. ಕಾಮನ ಬಿಲ್ಲು ಮೇಲೆ ಈ ಕಡೆಯಿಂದ ಆ ಕಡೆಗೆ ಅಲ್ಲಿ ಕಾಣಿಸ್ತಿದೆ ನೋಡಿ ಕ್ಲಿಯರ್ ಆಗಿ. ಆವಾಗಲೂ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು, ಸ್ವಲ್ಪ ಇವಾಗ ಮರೆ ಮಾಚ್ಕೊಂಡ್ಬಿಟ್ಟಿದೆ. ಮೋಡಗಳು ನಮ್ ಕೆಳಗಡೆ ಇದೆ, ನಮ್ ಕೆಳಗಡೆಯಿಂದ ಹಂಗೆ ಚಾಚ್ಕೊಂಡು ಪಕ್ಕದಲ್ಲೇನೆ ಹೋಗ್ತಿದೆ. ಆಹಾ, ಫುಲ್ ಸಖತ್ ಅಂದ್ರೆ ಸಖತ್ ಚಳಿ ಆಗ್ತಿದ್ರು ಈ ಒಂದು ದೃಶ್ಯ ನೋಡಕ್ಕೆ ಆಚೆ ಬಂದು ನಿಂತ್ಕೊಂಡಿದ್ದೀನಿ. ಇಷ್ಟು ಬೆಟ್ಟದ ಎತ್ತರದಲ್ಲಿ ನಿಂತ್ಕೊಂಡು ಏನ್ ಚೆನ್ನಾಗಿದೆಯಲ್ಲ. ನೀವು ಒಂದ್ಸಲ ಹಿಮಾಚಲ್ ಪ್ರದೇಶದಲ್ಲಿ ಮಾನ್ಸೂನಲ್ಲಿ ಬರ್ಬೇಕು. ಮಾನ್ಸೂನಲ್ಲಿ ಬಂದ್ರೆ ಮಾತ್ರ ಈ ತರ ಒಂದು ದೃಶ್ಯ ನೋಡ್ತೀರಾ. ಮೈಯೆಲ್ಲ ಒಂಥರ ಜುಮ್ ಅನ್ಸ್ತೀರಿ ಒಂದು ದೃಶ್ಯ ನೋಡ್ಕೊಂಡು. ಸೀದಾ ಹಂಗೆ ಕೆಳಗಡೆ ಕೂಡ ಹೋಗೋಣ. ಎಲ್ಲನೂ ಈ ತರ ನೋಡಿ, ಮಳೆ ನೀರೆಲ್ಲಾನು ಹೋಗ್ತಿದೆ ಕೆಳಗಡೆ. ಇದೆಲ್ಲಾನು ಮನೆಗಳು, ಮರದಿಂದ ಮಾಡಿರುವಂತ ಮನೆಗಳು. ಅದು ದನದ ಕೊಠಡಿ ಅಂತೆ, ಹಸುಗಳಿರುತ್ತೆ ಅಲ್ಲಿ, ದನ ಹಸು. ಆಮೇಲೆ ಸೀದಾ ಹಿಂಗೆ ಬರೋಣ. ಹಾಯ್ ಬ್ರೋ, ನೋಡಿ ಅಲ್ಲಿ ಕೆಳಗಡೆ ಅಲ್ಲಿ ಟವರ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಬಸ್ಸಲ್ಲಿ ನಾನು ಇಳಿದು ಸೀದಾ ನಡ್ಕೊಂಡು ಬಂದು ಈ ಒಂದು ಮನೆ ಕಾಣಿಸ್ತಿದೆಯಲ್ಲ, ಈ ಮನೆಯಲ್ಲೇ ನಾನು ಸ್ಟೇ ಆಗ್ತಿರೋದು. ಏನ್ ಚೆನ್ನಾಗಿದೆಯಲ್ಲ ಕಣ್ರಿ. ಅಲ್ಲೊಂದು ಗ್ರಾಮ ಇದೆ, ಆ ಗ್ರಾಮದ ಒಂದು ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಒಂದು ಗ್ರಾಮ, ಅಲ್ಲಿಂದ ನಾನು ಹತ್ಕೊಂಡು ಬಂದಿದ್ದು ಬಸ್ಸಲ್ಲಿ. ಇಲ್ಲಿ ಬಂದು ಇಲ್ಲಿಂದ ಬಂದು ಇಲ್ಲಿ ಸೀದಾ ಈ ಮನೆಯಲ್ಲಿ ಸ್ಟೇ ಆಗ್ತಾ ಇದ್ದೀನಿ. ಹವಾ ಕಾಮನ ಬಿಲ್ಲು ಹಂಗೆ ಹೋಗ್ತಿದೆ. ಆ ಕಡೆ ಸೂರ್ಯಾಸ್ತನ ಒಂದು ಕಿರಣಗಳಿಂದ ಅಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇವಾಗ ಸಂಜೆ 7:30 ಆಗ್ತಿದೆ, ಆದ್ರಿಂದ ನಮ್ಗೆ ಅಷ್ಟೊಂದು ಸೂರ್ಯಾಸ್ತದ ಒಂದು ಕಿರಣಗಳು ಇವಾಗ ಕಾಣಿಸ್ತಿಲ್ಲ. ಎಲ್ಲ ಮೇಲೆ ಇರೋದೆಲ್ಲ ಕಲ್ಲು. ಇದು ನಾವೇನ್ ಪೆಂಕ್ಲು ಯೂಸ್ ಮಾಡ್ತೀವಲ್ಲ, ಮಣ್ಣಿನ ಒಂದು ಇದ್ರ ಯೂಸ್ ಮಾಡ್ತೀವಿ. ಇಲ್ಲೆಲ್ಲ ಕಲ್ಲಿನಿಂದ ಶೆಡ್ನ ಕವರ್ ಮಾಡಿದ್ದಾರೆ. ಒಳಗಡೆ ಎಲ್ಲ ಹಸುಗಳಿಗೆ ಬೇಕಾಗಿರುವಂಥ ಹುಲ್ಲು ಹಾಕಿದ್ದಾರೆ. ಅಲ್ಲಿ ಹೋಗ್ಬೋದು ಬೇಕಿದ್ರೆ ನಾವು, ಬಟ್ ಆಮೇಲೆ ಹೋಗೋಣ.
ನಿನ್ನೆ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಾಯಿತು. ಇವತ್ತು ಬೆಳಗ್ಗೆ ಎದ್ಬಿಟ್ಟು ಚೆನ್ನಾಗಿ ಫ್ರೆಶ್ ಅಪ್ ಆಗಿ, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಈ ಒಂದು ವ್ಯೂ ನೋಡಿಕೊಂಡು ಸೀದಾ ಇವಾಗ ಈ ಒಂದು ಸ್ಟೆಪ್ಸ್ ಇದೆಯಲ್ಲ, ಸ್ಟೆಪ್ಸ್ ಹತ್ಕೊಂಡು ಮೇಲೆ ಊಟಕ್ಕೆ ಕರೆದಿದ್ದಾರೆ. ಊಟಕ್ಕೆ ಅಂದರೆ ಬೆಳಗ್ಗೆ ನಾಷ್ಟಕ್ಕೆ ಟಿಫನ್ ಮಾಡೋಕ್ಕೆ ಅಂತ ಅವ್ರ ಕಿಚನ್ ಬಂದ್ಬಿಟ್ಟು ಇಲ್ಲಿ ಎಲ್ಲ ಮೇಲೆ ಇರುತ್ತೆ, ಮೊಟ್ಟ ಮಾಡಿ ಮೇಲೆ. ಸೊ ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ. ಕೆಳಗಡೆ ರೂಮ್ ಇರುತ್ತೆ, ಇಲ್ಲೆಲ್ಲ ರೂಮ್ಗಳಿರುತ್ತೆ ಮಲ್ಕೊಳ್ಳೋಕ್ಕೆ. ಆಮೇಲೆ ಈ ಒಂದು ಏನು ಅಟ್ಟ ನೋಡ್ತಾ ಇದ್ದೀರಲ್ಲ, ಅಟ್ಟದ ಮೇಲೆ ಕಿಚನ್ ಇರುತ್ತೆ ಅಂತ. ಹಾಗೆ ಹೋಗೋಣ. ಚೆನ್ನಾಗಿದೆಯಲ್ಲ, ಭಾಳ ಒಂದು 25 ವರ್ಷಗಳು ಹಳೆಯದಾದಂಥ ಒಂದು ಮನೆ ಅಂತ ಇದು. ಭಾಳ ಖುಷಿ ಆಯಿತು ಕೇಳೋಕ್ಕೆ. ಒಂದು 25 ವರ್ಷ ಹಳೆಯದ ಕಾಲದಲ್ಲಿ ನಾನು ಹುಟ್ಟಿದಾಗ ಕಟ್ಟಿರುವಂಥ ಮನೆಯಲ್ಲಿ ನಾನು ವಾಸ ಆಗಿದ್ದೀನಿ. ಆಮೇಲೆ ಕಿಚನ್ ಕಡೆಗೆ ನಾವು ಬಂದ್ಬಿಟ್ರಿ, ಕಿಚನ್ ಈ ರೀತಿಯಲ್ಲಿ ಇರುತ್ತೆ ನೋಡಿ. ಅಲ್ಲಿ ಒಂದು ಕೋಣೆ ಕಾಣಿಸ್ತಿದೆಯಲ್ಲ, ಅದೇನೇ ಕಿಚನ್ನು. ಕಿಚನ್ಗೆ ಆ ರೀತಿಯಲ್ಲಿ ಮೇಲೆ ಹೋಗ್ಬೇಕಂತೆ. ಸೀದಾ ಈ ಥರ ಸ್ಟೆಪ್ಸ್ ಇರುತ್ತೆ. ಸ್ಟೆಪ್ಸ್ ಹತ್ಕೊಂಡು ಆ ಒಂದು ಚಿಕ್ಕ ಬಾಗಿಲಿನಲ್ಲಿ ಹುಷಾರಾಗಿ ಹೋಗ್ಬೇಕು, ಇಲ್ಲಾಂದರೆ ತಲೆ ಹೊಡ್ಕೊಳ್ತೀರ. ಇಲ್ಲಿ ಮಾಜಿ ಅವರು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ನಮಗೋಸ್ಕರ. ಹಾಂ, ಬಂದ್ರಿ ಮಾಜಿ.
हाँ जी।
शुभकामनाएं। क्या बोलते हैं हिंदी में सुबह सुबह को सबको? हम गुड मॉर्निंग, ನಮಸ್ಕಾರ
नमस्कार, गुड मॉर्निंग, नमस्कार।
अच्छा, नमस्कार।
ನಮಸ್ಕಾರ. ಸೊ ಇವರೇನೆ ನಮ್ಮ ಹಿಮಾಲಯದಲ್ಲಿ ನಾವು ಭೇಟಿಯಾಗಿರುವಂಥ ಒಂದು ನಮ್ಮ ಫ್ಯಾಮಿಲಿಯವರು.
हाँ, ठीक है, नमस्कार नमस्कार।
ಸಬ್ಕೋ ನಮಸ್ಕಾರ ಬೋಲಜಿ. ಏನಿದೆಯಲ್ಲ ಇಲ್ಲಿ ಕೆಂಡ ಕಾಯಿಸ್ಕೊಳ್ಳೋಕ್ಕೆ, ಏನಾದರೂ ವಿಂಟರ್ ಮಂಜುಗಾಲ ಬಂದಾಗ ಇಲ್ಲಿ ಬೆಂಕಿ ಹಾಕ್ಬಿಟ್ಟು ಬಿಸಿ ಕಾಯಿಸ್ಕೊಳ್ಳೋಕ್ಕೆ ಅಂತ ಅಲ್ಲೆಲ್ಲ ನೋಡಿ ಮರದ್ದು ಒಂದು ತುಂಡುಗಳು ಹಾಕಿರ್ತಾರೆ. ಚಳಿಗಾಲದಲ್ಲಿ ಬಂದಾಗ ಎಲ್ಲರೂ ಫ್ಯಾಮಿಲಿ ಅವ್ರು ಇಲ್ಲಿ ಕುತ್ಕೊಂಡು ಊಟ ಮಾಡುವಾಗ ಅಲ್ಲಿ ಬೆಂಕಿ ಕಾಯಿಸ್ಕೊಳ್ಳೋಕ್ಕೆ ಆ ಥರ ಮಾಡಿವಂಥದ್ದು. ಸೊ ಇದೇ ಅಡುಗೆ ಕೋಣೆ. ಹೇಗಿದೆ ಹೇಳಿ? ತುಂಬ ಚೆನ್ನಾಗಿದೆಯಲ್ಲ? ಸೊ ನನ್ನ ಕಡೆ ಬೆಂಕಿ ಕಡೆ ಇದೆ. ನನ್ನ ಮೇ ಉದರ್ ಬೈಟ್ ಸಕ್ತಾವ,
हाँ।
हाँ, बैठ सकते हैं।
ಇಲ್ಲಿ ಕುತ್ಕೊಳ್ಳೋಣ. ಬೆಂಕಿ ಹಂಗೆ, ಬೆಂಕಿ ಕೆಂಡ ಹಂಗೆ ಕಾಣಿಸ್ತಿದೆ ನೋಡಿ. ಸೊ ಅವರೇ ನಮ್ಮ ಮಾಜಿಯವರು. ನಮಗೆ ಆ ಊಟ ಒಂದು Himachal Pradesh ನ ಊಟನ ಬಡ್ದು ನಮಗೆ ಪ್ರಿಪೇರ್ ಮಾಡಿದ್ದಾರೆ. ರೋಟಿ ಎಲ್ಲ ತಯಾರಾಗಿದೆ. ನಿನ್ನೆ ರಾತ್ರಿ ಸಖತ್ತಾಗಿತ್ತು, ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಇದನ್ನು ನಿಮ್ಗೆಲ್ಲರೂ ತೋರಿಸ್ತೀನಿ. ಬ್ರೇಕ್ಫಾಸ್ಟ್ ಇವತ್ತು ಬೆಳಗ್ಗೆ ಏನು ಅಂದರೆ, ತಟ್ಟೆಲಿ ನೋಡ್ತೀರಲ್ಲ, ಆಲೂ ಗೋಬಿ ಪರೋಟ ರೋಟಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಬಿಸಿ ಬಿಸಿಯಾದಂಥ ಹಾಲು, ಅಂದರೆ ಇವ್ರ ಮನೇಲಿ ಹಸು ಇದೆಯಂತೆ, ಹಸುವಿಂದ ಹಾಲು ಕರ್ಕೊಂಬಂದು ಬಿಸಿ ಮಾಡಿ ನಮಗೆ ಕೊಟ್ಟಿದ್ದಾರೆ. ಹಾಲು ಜೊತೇಲಿ ಬಿಸಿ ಬಿಸಿಯಾಗಿ ಒಂದು ಗರಂ ಗರಂ ರೋಟಿ ತಿಂದು ಹೇಳ್ತೀನಿ ಹೇಗಿದೆ ಅಂತ. ತುಂಬ ಸಾಫ್ಟಾಗಿದೆ. ಹಂಗೆ ಈ ಥರ ಹಿಂಗೆ ಕಿತ್ಕೊಂಡು ರೋಟಿ ಬಾಯಲ್ಲಿ ಇಟ್ಕೊಳ್ಬೇಕು. ಒಳಗಡೆ ಎಲ್ಲ ಹಂಗೆ ಇದೆ, ರೋಟಿಯಲ್ಲಿ ಗೋಬಿ ಎಲ್ಲ ಇದೆ ಹಂಗೆ.
ಸೂಪರಾಗಿದೆ. ಆಮೇಲೆ ಈ ಥರ ಒಂದು ಬೈಟ್ ಇಟ್ಕೊಳ್ಳಿ, ಹಂಗೆ ಹಾಲು. ಹಾಲಂತೂ ಸೂಪರಾಗಿದೆ ಟೇಸ್ಟಾಗಿ. ಗೊತ್ತಿಲ್ಲ ಏನು ಹಾಕಿದ್ದಾರೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಲು ಇಷ್ಟಪಡದೇ ಇರೋರು ಕೂಡ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿದೆ.